Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನಿ ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ, ನೀವು ಮಾಡುವ ಕೆಲಸದಲ್ಲಿ ಪದೇ ಪದೇ ನಿಮಗೆ ಸೋಲಾಗ್ತಾ ಇದ್ದರೆ ಅಥವಾ ಒಳ್ಳೆ ಕೆಲಸ ಯಾವುದೂ ಆಗ್ತಾ ಇಲ್ಲ ಅಂತ ಅನಿಸಿದ್ರೆ, ಹಾಗೆ ಟೈಮ್ ಚೆನ್ನಾಗಿಲ್ಲ ಅಂತ ಅನಿಸಿದ್ರೆ, ನಾನಿಲ್ಲಿ ಒಂದು ಸಣ್ಣ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ, ಅದನ್ನು ಫಾಲೋ ಮಾಡಿ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಈ ಒಂದು ಟಿಪ್ನ ಫಾಲೋ ಮಾಡೋದ್ರಿಂದ ನೀವೇನು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ದೀರಾ ಖಂಡಿತವಾಗ್ಲೂ ಅದು ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ಸ್ನ ನೀವು ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿವಸ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾದರೆ ಬನ್ನಿ ಈ ಟಿಪ್ಸ್ನ ಯಾವ ರೀತಿ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು, ರೇಷ್ಮೆ ಬಟ್ಟೆ ಬೇಕಾಗತ್ತೆ, ಅದು ಸ್ವಲ್ಪ ಕೆಂಪು ಬಟ್ಟೆ ಇದ್ರೇ ತೊಗೊಳ್ಳಿ, ಕೆಂಪು ವಸ್ತ್ರ. ಅದಕ್ಕೆ ಅಕ್ಕಿ ಬೇಕಾಗತ್ತೆ, ಅಕ್ಕಿ ಮತ್ತು ಲವಂಗ, ಯಾಲಕ್ಕಿ. ಲವಂಗ ಮತ್ತು ಯಾಲಕ್ಕಿ ಅಂತ ಏನು ಅಂತ ಹೇಳಿದ್ರೆ, ಲಕ್ಷ್ಮಿನ ಆಕರ್ಷಣೆ ಮಾಡುವಂಥ ಒಂದು ಗುಣ ಇರೋದ್ರಿಂದ ಈ ಲವಂಗ ಮತ್ತು ಯಾಲಕ್ಕಿನ ಬಳಸಬೇಕಾಗತ್ತೆ. ಇದು ಮನಿನ ಅಬ್ಸರ್ವ್ ಮಾಡುವಂಥ ಗುಣಗಳು ಕೂಡ ಜಾಸ್ತಿ ಇರೋದ್ರಿಂದ ಈ ಇಷ್ಟು ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲೂ ಸಿಗುತ್ತೆ. ಹಾಗೆ ಅರಿಶಿನ ಕುಂಕುಮ ಎಕ್ಸ್ಟ್ರಾ ಬೇಕಾಗತ್ತೆ ಅಷ್ಟೇ. ಇದಕ್ಕೆ ನೀವೊಂದು ಕಾಯಿನ್ ಕೂಡ ಹಾಕ್ಕೋಬೋದು. ಇದಿಷ್ಟನ್ನು ಹಾಕಿ ನಿಮಗೆ ಯಾವ ಕೆಲಸ ಆಗಬೇಕು ಅಂತ ಇದೆ ಮನಸ್ಸಲ್ಲಿ ಅದನ್ನು ದೇವ್ರ ಹತ್ರ ಒಂದ್ಸಲ ಕೇಳಿಕೊಂಡು ಇದನ್ನು ಮೂಟೆ ಕಟ್ಟಬೇಕಾಗತ್ತೆ, ಅಂದರೆ ಗಂಟು ಕಟ್ಟಬೇಕಾಗತ್ತೆ. ಗಂಟು ಕಟ್ಟೋದಕ್ಕೆ ಒಂದು ಹಳದಿ ದಾರ ಬೇಕಾಗತ್ತೆ, ಅಥವಾ ಈ ರೇಷ್ಮೆ ಬಟ್ಟೆನಲ್ಲೇ ನೀವು ಕಟ್ಟನ್ನ ಮಾಡಿಕೊಂಡು ಬಟ್ಟೆನ ಕಟ್ ಮಾಡಿಕೊಂಡು ಒಂದು 3 ಗಂಟನ್ನು ಹಾಕಬೇಕಾಗತ್ತೆ. ಇದನ್ನು ನೀವು ಆದಷ್ಟು ಸಂಜೆ ಟೈಮಲ್ಲಿ ಮಾಡಿ. ಇದೊಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಯಾರಾದರೂ ನಿಮಗೆ ಹಣ ಕೊಡಬೇಕಾಗಿದ್ದು ಕೊಡ್ತಾ ಇಲ್ಲ, ಆಟ ಆಡಿಸ್ತಿದ್ದಾರೆ ಅಂತ ಹೇಳಿದ್ರೆ, ಆಗ್ತಿರೋ ಕೆಲಸ ಯಾವುದು ಆಗ್ತಾ ಇಲ್ಲ, ಸೋಲನ್ನು ಕಾಣ್ತಾ ಇದ್ದೀವಿ ಅಂತ ಹೇಳಿದ್ರೆ ಇದೊಂದು ರೆಮಿಡಿನ ಟ್ರೈ ಮಾಡಿ, ಖಂಡಿತವಾಗ್ಲೂ 100% ರಿಸಲ್ಟ್ ಸಿಗುತ್ತೆ. ಈ ರೀತಿಯಾಗಿ ಮಾಡಿಕೊಂಡು ಒಂದು 4 ಚೌಕಾಕಾರದಲ್ಲಿ ಏನಿದೆ ಬಟ್ಟೆನ ಅದನ್ನು ತೊಗೊಂಡು ಈ ರೀತಿಯಾಗಿ ಎಲ್ಲ ಒಂದುಗೂಡಿಸಿ ಒಂದು ಹಳದಿ ದಾರದಿಂದ ಗಂಟನ್ನು ಕಟ್ಕೋಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಅಂದರೆ ಒಂದು ಸಲ ಮಾಡಿದ್ರೆ ಇದು ಆಗೋದಿಲ್ಲ, ಪದೇ ಪದೇ ಮಾಡ್ತಾನೆ ಇರಬೇಕು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಕೂಡ ನೀವು ಇದನ್ನು ಮಾಡ್ತಾಯಿರಿ. ನಿಮ್ಮ ಕೆಲಸ ಯಾವಾಗ ಆಗತ್ತೆ ಅಂತ ಗೊತ್ತಾಗತ್ತೆ, ಆವಾಗ ನೀವು ಇದನ್ನು ಸ್ಟಾಪ್ ಮಾಡ್ಬೋದು. ಅಲ್ಲಿವರೆಗೂ ಪ್ರಯತ್ನ ಪಡ್ತಾನೆ ಇರಿ. ಯಾವುದೇ ಒಂದು ಟಿಪ್ಸ್ ಆಗಲಿ ರೆಮಿಡಿ ಆಗಲಿ ಒಂದು ಸಲಕ್ಕೆ ಯಾವುದು ಕೂಡ ಆಗಲ್ಲ. ನಾವು ಪ್ರಯತ್ನ ಪಡಬೇಕು, ಪಡ್ತಾನೆ ಇರಬೇಕು. ಖಂಡಿತ ಒಂದಲ್ಲ ಒಂದು ದಿವಸ ಅದು ಸಕ್ಸಸ್ ಕಂಡೇ ಕಾಣುತ್ತೆ. ಸೊ ಈ ರೀತಿಯಾಗಿ ಒಂದು 3 ಗಂಟೆನ ಹಾಕೊಂಡ್ಮೇಲೆ ನೀವು ಎಲ್ಲಿ ಕ್ಯಾಶ್ ಬಾಕ್ಸ್ ಅಥವಾ ಕ್ಯಾಶ್ ಕೌಂಟರು ಅಥವಾ ಬೀರು, ತಿಜೋರಿ ಅಥವಾ ಆಫೀಸು ಅಥವಾ ನೀವು ವ್ಯಾಪಾರ ಮಾಡುವಂಥ ಸ್ಥಳಗಳಲ್ಲಿ ಏನು ಹಣದ ಪೆಟ್ಟಿಗೆ ಇರುತ್ತೆ ಅಲ್ಲಿ ನೀವು ಇದನ್ನು ಇಡ್ಬೋದು. ಇದನ್ನು ಇದನ್ನು 3ರಿಂದ 5 ಸಲ ಮಾಡೋದ್ರಿಂದ ನಿಮ್ಮ ಅದೃಷ್ಟದ ಬಾಗಿಲು ತೆಗೆಯುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಗೊತ್ತಲ್ಲ ಏನು ಮಾಡಬೇಕು, ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.